ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರಿಗೂ ನನ್ನ ಸರ್ವಶಕ್ತನು, ನನ್ನ ದೇವರು, ಪರಂಜ್ಯೋತಿಯು ಆಗಿರುವಂಥ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 3ನೇ ವಚನದಲ್ಲಿ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನು ಒಂದು ಸತ್ಯಾಂಶವನ್ನ ಬರೆದಿಟ್ಟಿದ್ದಾರೆ. ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ಆತ್ಮದಲ್ಲಿ ಬಡತನ ಅಂದ್ರೆ ಏನು? ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಸಾರಿ ನಾವು ತಿಳ್ಕೊಳ್ತೇವೆ, ಆತ್ಮದಲ್ಲಿ ಬಡತನ ಅಂತಂದ್ರೆ ನಾವು ಬಡವರಾಗಿರ್ಬೇಕು, ಐಶ್ವರ್ಯ ಇರಬಾರ್ದು ಅಂತಲ್ಲ, ಅಥವಾ ಫಿಸಿಕಲ್ ಆಗಿ ನಾವು ಐಶ್ವರ್ಯ, ಹಣ, ಆಸ್ತಿ ಇಟ್ಕೊಳ್ಬೇಕು ಅಂತಲ್ಲ, ಇಟ್ಕೊಳ್ಬಾರ್ದು ಅಂತನೂ ಅಲ್ಲ. ಆದ್ರೆ ಅದರ ಅರ್ಥ ಏನಂದ್ರೆ, ಪ್ರಿಯ ದೇವರ ಮಕ್ಕಳೇ, ಬಡತನದಲ್ಲಿರುವಂತ ಜೀವಿತವನ್ನ ಒಮ್ಮೆ ನೋಡ್ರಿ. ಆ ಬಡತನದಲ್ಲಿರುವಂತವರು ತಮಗಿರುವಂತದ್ರಲ್ಲಿ ಸಂತೃಪ್ತಿಯಾಗಿ, ತಮಗಿರುವಂತದ್ರಲ್ಲಿ ಸಂತೋಷಿಸ್ತಾ ಅವರ ಜೀವನವೇ ಒಂದು ಅದ್ಭುತವಾಗಿರ್ತದೆ. ಬಡತನದಲ್ಲಿ ಜೀವಿಸುವಾಗ, ಗುಡಿಸಲುಗಳಲ್ಲಿ ಜೀವಿಸುವಾಗ ಅವರ ಆನಂದ, ಅವ್ರಿಗಿರುವಂಥದ್ರಲ್ಲಿ ಆನಂದ, ಅವರಿಗೆ ಸ್ವಲ್ಪ ಊಟ ಇರಲಿ ಆನಂದ. ಅವರು ತಿನ್ನುವುದಕ್ಕೆ ಐಷಾರಾಮಿ ಕಾರುಗಳಿಲ್ಲದೆ ಊಟ ಇಲ್ಲದೆ ಇರ್ಬೋದು, ಅವರು ತಿನ್ನುವುದಕ್ಕೆ ಐಷಾರಾಮಿ ತರಕಾರಿಗಳಿಲ್ಲದೆ ಇರ್ಬೋದು, ಅವರಿಗೆ ಊಟ ಮಾಡ್ಲಿಕ್ಕೆ ಐಷಾರಾಮಿ ಮಾಂಸಾಹಾರಗಳಿಲ್ಲದೆ ಇರ್ಬೋದು. ಆದ್ರೆ ಅವ್ರಿಗಿರುವಂತ ಸ್ವಲ್ಪದ್ರಲ್ಲಿಯೇ ಅವ್ರಿಗೆ ಏನ್ ಸಿಗುತ್ತೋ ಅದನ್ನೇ ತಿಂದು ಹರ್ಷಿಸ್ತಾ ಅದರಲ್ಲಿ ಆನಂದಿಸ್ತಾ ಇರ್ತಾರೆ, ಸಂತೃಪ್ತಿ ಉಳ್ಳವರಾಗಿರ್ತಾರೆ. ಅದು ಬಡತನದಲ್ಲಿರುವಂತವರ ದೀನ ಮನಸ್ಸು. ಆ ಬಡತನದಲ್ಲಿಯೇ ಅವರು ತಮ್ಮ ಸ್ವರ್ಗವನ್ನ ಕಾಣ್ತಿರ್ತಾರೆ, ತಮ್ಮ ಅದ್ಭುತವಾದ ಜೀವಿತವನ್ನ ಅನುಭವಿಸ್ತಾ ಇರ್ತಾರೆ. ಬೇರೆ ಯಾರನ್ನೂ ನೋಡೋದಿಲ್ಲ. ಬೇರೆ ಅಕ್ಕಪಕ್ಕ ಯಾರೇ ಐಶ್ವರ್ಯವಂತರಿದ್ರು, ತಮ್ಮ ಅಕ್ಕಪಕ್ಕ ಯಾರೇ ಚೆನ್ನಾಗಿರೋ ಬಟ್ಟೆ ಹಾಕಿದ್ರು ಕೂಡ ಒಂದಿನವೂ ಕೂಡ ಅವರು ಸೋತು ನಿಲ್ಲೋದಿಲ್ಲ, ನಿರಾಶರಾಗೋದಿಲ್ಲ. ಅವ್ರು ಯಾವತ್ತೂ ಕೂಡ ಸಂತೃಪ್ತಿಯಿಂದ ದೇವರ ನಾಮವನ್ನ ಘನಪಡಿಸ್ತಾ ಇರ್ತಾರೆ. ಪ್ರಿಯ ದೇವರ ಮಕ್ಕಳೇ, ಅವರು ಆ ಸೃಷ್ಟಿಕರ್ತನು ಯಾರೇ ಆಗಿರ್ಲಿ, ಆ ಸೃಷ್ಟಿಕರ್ತನನ್ನ ಅವ್ರು ನಮಿಸ್ತಾ ನನಗೊಂದು ಹೊತ್ತು ಊಟ ಸಿಕ್ತಲ್ಲ ಅಂತ ಸಂತೋಷಿಸ್ತಾರೆ. ಅವರಲ್ಲಿ ಯಾವ ದ್ವೇಷವೂ ಇರೋದಿಲ್ಲ, ಯಾವ ಮೋಸವೂ ಇರೋದಿಲ್ಲ, ಯಾವ ಕಪಟವೂ ಇರೋದಿಲ್ಲ, ಯಾವ ಸಂಗತಿಗಳು ಇರೋದಿಲ್ಲ. ಅಂತ ಅದ್ಭುತವಾದ ಜೀವಿತವನ್ನ ಬಡತನದಲ್ಲಿ ಜೀವಿಸ್ತಾರೆ. ಇದೆಲ್ಲ ನನಗ್ ಗೊತ್ತು ಅಂತ ಕೇಳ್ತಾ ಇದ್ದೀರಾ? ನಾನು ಕೂಡ ಅದೇ ನೆಲೆಯಿಂದ ಬಂದಿರುವಂತವನು, ನಾನು ಕೂಡ ಅದೇ ಕೆಳಗಿನ ಮಟ್ಟದಿಂದ ಬಂದಿರುವಂತವನು, ನಾನು ಕೂಡ ಹಸಿವಿನ ಪರಿಪೂರ್ಣತೆಯನ್ನ ತಿಳ್ಕೊಂಡವನು, ನಾನು ಕೂಡ ಆ ಬಡತನದ ದೀನಾವಸ್ಥೆಯಿಂದ ಬಂದಂತವನು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಅದರ ಪರಿಪೂರ್ಣ ಮಾಹಿತಿ ನನಗಿದೆ, ಪರಿಪೂರ್ಣ ಜೀವಿತದ ಆ ಗಾಂಭೀರ್ಯತೆ ನನಗೆ ಗೊತ್ತಿದೆ, ಅದರ ಸಂತೋಷ ನನಗೆ ಗೊತ್ತಿದೆ. ಆದ್ರೆ ಯೇಸು ಸ್ವಾಮಿ ಹೇಳಿದಂತ ಅದರ ಅರ್ಥ ಏನು ಗೊತ್ತಾ? ಯಾರು ಆತ್ಮದಲ್ಲಿ ಬಡವರಾಗಿರ್ತಾರೆ ಅಂದ್ರೆ ತಮ್ಮ ಜೀವಮಾನದಲ್ಲಿ ಎಷ್ಟೇ ಆತ್ಮಿಕವಾಗಿ ಬೆಳೆದಿದ್ರು, ಎಷ್ಟೇ ಆತ್ಮಿಕವಾಗಿ ಉನ್ನತ ಸ್ಥಾನಕ್ಕೆ ಬಂದಿದ್ರು, ಎಷ್ಟೇ ವರಗಳನ್ನ ಪಡ್ಕೊಂಡಿದ್ರು, ಎಷ್ಟೇ ಅಭಿಷೇಕವನ್ನ ಪಡ್ಕೊಂಡಿದ್ರು, ಎಷ್ಟೇ ಆತ್ಮಗಳನ್ನ ಗಳಿಸಿಕೊಂಡಿದ್ರು, ಆ ದೀನಾವಸ್ಥೆಯಲ್ಲಿ ಬದುಕುವಂತ ಸ್ಥಿತಿಯನ್ನ ಕಳೆದುಕೊಳ್ಬೇಕು. ಆ ಬಡತನದ ಜೀವಿತದಲ್ಲಿ ಜೀವಿಸುವಂತವರ ಸಂತೋಷ, ಅವರು ಎಲ್ಲವನ್ನ ಮರೀತಾರೆ. ಯಾರನ್ನೂ ನೋಡೋದಿಲ್ಲ, ಅಕ್ಕಪಕ್ಕ ನೋಡೋದಿಲ್ಲ, ಯಾರನ್ನು ಕಾಂಪಿಟೇಷನ್ ತೆಗೆದುಕೊಳ್ಳೋದಿಲ್ಲ. ಅವರ ಹಾಗಿದ್ದಾರೆ, ನಾನು ಹೀಗಿರ್ಬೇಕನ್ನುವಂಥ ಕಾಂಪಿಟೇಷನ್ ಅಲ್ಲಿ ಅವ್ರು ಹೋಗೋದಿಲ್ಲ. ಅವ್ರಿಗೆ ಏನಿದೆ ಅದರಲ್ಲಿ ಸಂತೃಪ್ತರಾಗಿರ್ತಾರೆ. ಅದೇ ರೀತಿಯಾಗಿ ಯೇಸು ಸ್ವಾಮಿ ನಮ್ಗೆ ಹೇಳ್ತಾ ಇದ್ದಾರೆ, ನೀನು ನಿನ್ನ ಆತ್ಮಿಕ ಜೀವಿತದಲ್ಲಿ ಎಷ್ಟೇ ಅದ್ಭುತವಾಗಿ ಬೆಳೆದಿರು, ಎಷ್ಟೇ ಅವರ್ಗಟ್ಲೆ ಪ್ರಾರ್ಥನೆ ಮಾಡು, ನೀನು ಗಂಟೆಗಟ್ಟಲೆ ಕೂತು ಪ್ರಾರ್ಥಿಸು, ನೀನು ಐಶ್ವರ್ಯವನ್ನೇ ಪಡ್ಕೊಂಡಿರು, ನೀನು ದೊಡ್ಡ ಸೇವಕನೇ ಆಗಿರು, ನೀನು ದೊಡ್ಡ ಮನೆಗಳನ್ನೇ ಕಟ್ಕೊಂಡಿರು, ಅರಮನೆಯಂತ ಅದ್ಭುತವಾದ ಮನೆಗಳಲ್ಲೇ ವಾಸಿಸ್ತಾ ಇರು, ನೀನು ಐಷಾರಾಮಿ ಊಟವನ್ನೇ ಮಾಡ್ತಾ ಇರು, ನೀನು ಬೆಳ್ಳಿ ಬಂಗಾರಗಳನ್ನೇ ಹಾಕಿಕೊಂಡಿರು, ಆದ್ರೆ ನಿನ್ನಲ್ಲಿ ದೀನ ಮನಸ್ಸಿಲ್ಲದೆ ಹೋದ್ರೆ, ಕ್ರಿಸ್ತನಲ್ಲಿ ತಗ್ಗಿಸಿಕೊಳ್ಳುವಿಕೆ ಇಲ್ಲದೆ ಹೋದ್ರೆ, ನಿನಗಿರುವುದರಲ್ಲಿ ಸಂತೃಪ್ತನಾಗಿ ದೇವರನ್ನ ಮಹಿಮೆ ಪಡಿಸದೆ ಹೋದ್ರೆ, ನೀನು ಕೂಡ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥನಾಗುವುದಿಲ್ಲ, ದೇವರ ರಾಜ್ಯಕ್ಕೆ ಬಾಧ್ಯಸ್ಥನಾಗುವುದಿಲ್ಲ. ಆ ಬಡತನದ ಆ ಒಂದು ಸ್ಥಿತಿ ನನ್ನ ನಿನ್ನ ಹೃದಯದೊಳಗಡೆ ಇರಬೇಕು. ಅದಕ್ಕೆ ಪರಾತ್ಪರನು, ಸರ್ವಶಕ್ತನು, ನೀತಿವಂತನು, ಜೀವಸ್ವರೂಪನಾದಂತ ಆ ಯೇಸು ಕ್ರಿಸ್ತನು ದೇವ ಸ್ವರೂಪನಾಗಿದ್ರು, ಮಹಾಮಹಿಮೆಯುಳ್ಳ ಸ್ಥಾನದಲ್ಲಿದ್ರು, ಅದ್ಭುತ ಮಹಿಮೆಯ ಸ್ಥಾನದಲ್ಲಿದ್ರು ಕೂಡ, ಕೋಟ್ಯಾಂತರ ದೇವದೂತರುಗಳು ಹರ್ಷಿಸ್ತಾ ಆತನ ಆರಾಧಿಸ್ತಿದ್ರು ಕೂಡ, ತನ್ನನ್ನ ಬರಿದು ಮಾಡಿಕೊಂಡು ಲೋಕಕ್ಕೆ ಬಂದ, ತನ್ನನ್ನ ಬರಿದು ಮಾಡಿಕೊಂಡು ಆ ಒಂದು ಗೋದಲಿಯಲ್ಲಿ ಜನಿಸಿದ. ಆ ಗೋದಲಿಯಲ್ಲಿ ಜನಿಸಿದಂತ ಆ ದೀನ ಮನಸ್ಸು ಇವತ್ತು ನಮ್ಮಲ್ಲಿ ಹುಟ್ಟಬೇಕಾಗಿದೆ, ನಮ್ಮ ಆತ್ಮಿಕ ಜೀವಿತದಲ್ಲಿ ಹುಟ್ಟಬೇಕಾಗಿದೆ. ಆತ್ಮಿಕ ಗರ್ವಗಳು ತೊಲಗಿ ಹೋಗ್ಬೇಕಾಗಿದೆ, ಅಹಂಕಾರಗಳು ತೊಲಗಿ ಹೋಗ್ಬೇಕಾಗಿದೆ. ನಾನೇ ಹೆಚ್ಚು, ನಾನೇ ಮೇಲು, ನನಗೆ ಎಲ್ಲ ಗೊತ್ತಿದೆ ಅನ್ನುವಂತ ಸ್ಥಿತಿಯಿಂದ ನಾವು ಹೊರಗಡೆ ಬರಬೇಕಾಗಿದೆ. ಇದೇ ಆ ವಾಕ್ಯದ ಅರ್ಥ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ದೀನ ಮನಸ್ಸಿನಿಂದ ನಡ್ಕೊಳ್ಳುವವರಾಗಿ, ಯೇಸುವಿನ ಹಿಂಬಾಲಕರಾಗಿ, ಆತನು ತಗ್ಗಿನ ತಾವರೆ, ಆತನು ದೀನ ಮನಸ್ಸಿನಿಂದ ನಡ್ಕೊಳ್ಳುವಂತವನು, ಆತನೊಂದಿಗೆ ನಡೆಯುತ್ತಾ, ಆತನ ಹೃದಯಗಳಲ್ಲಿ ಪ್ರತಿಷ್ಠೆ ಪಡಿಸಿಕೊಳ್ಳುತ್ತಾ ಮುಂದೆ ಸಾಗೋಣ. ದೇವರ ರಾಜ್ಯ ನಮ್ಮದಾಗ್ತದೆ. God bless you.